ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಾನ್ ವೆಜ್ ಪ್ರಿಯರಿಗೆ ಮೇಕೆ ತಲೆ ಕಾಲಾಗ್ಬೋದು, ಕುರಿ ಬರುತ್ತಲ್ಲ ಅದು ಅದ್ರ ತಲೆ ಕಾಲಾಗ್ಬೋದು. ಇಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ತೋರಿಸ್ತಾ ಇದ್ದೀವಿ. ಇಲ್ಲಿ ದಪ್ಪದೊಂದು ತಲೆ ಮತ್ತು ಕಾಲನ್ನ ಕಟ್ ಮಾಡಿಸ್ಕೊಂಬಂದಿದ್ರು. ಅದ್ರದ್ದು ನಮ್ಮ ಅಕ್ಕ ಮಾಡ್ತಿರೋದು ಇಲ್ಲಿ ಸಾಂಬಾರು. ನಾವು ಇದೇ ರೀತಿಯೇ ಮಾಡೋದು. ಖಾರದ ಪುಡಿ ಮತ್ತು ಧನ್ಯದ ಪುಡಿ ಒಂದು 3 ಸ್ಪೂನು, ಖಾರದ ಪುಡಿ 2 ಸ್ಪೂನು, ಕೊತ್ತಂಬರಿ ಒಂದು 3ರಿಂದ 4, ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ. 2 ಕೆಜಿ ತಲೆಕಾಲು ಸಾಂಬಾರಿಗೆ ಮಾಡ್ಕೊಳ್ತಾ ಇರೋದು. ಇಲ್ಲಿ ಚಕ್ಕೆ ಲವಂಗ ಹಾಕ್ಕೊಳ್ತಾ ಇದ್ದೀವಿ. ಒಂದೋಳು ಪೂರ್ತಿ ಕಾಯಿ ಮತ್ತು ಒಂದು ಟೊಮೊಟೊ ಇದೆಲ್ಲನ ರುಬ್ಕೊಳ್ಬೇಕು. ಒಂದು 2 ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ಒಂದು ಕುಕ್ಕರ್ಗೆ ಒಂದೆರಡರಿಂದ 3 ಸ್ಪೂನ್ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಆದ ನಂತರ ತಲೆಕಾಲು ಇರುತ್ತಲ್ವ, ಅದನ್ನು ಸಹ ನೀಟಾಗಿ 2ರಿಂದ 3 ಸಲ ತೊಳ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು ಎಣ್ಣೆಲಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಈ ಕಡೆ ಮಸಾಲೆಗೆ ಸ್ವಲ್ಪ ಇದು ಬರುತ್ತಲ್ಲ ಪುದೀನ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಿದ್ರೂ ಹಾಕ್ಕೊಳ್ಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆ ಒಳಗೆ. ಒಂದು 5ರಿಂದ 10 ನಿಮಿಷದೊಳಗೆ ಫ್ರೈ ಆಗುತ್ತದು. ಫ್ರೈ ಆದ ನಂತರ ಇಲ್ಲಿ ಖಾರಕ್ಕೆ ಖಾರದ ಪುಡಿ, ಧನ್ಯದ ಪುಡಿ, ಚಕ್ಕೆ ಲವಂಗ, ಮೆಣಸು ಹಾಕ್ಕೊಳ್ಳೋರು ಹಾಕ್ಕೊಳ್ತಾರೆ, ಒಂದೆರಡು ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀವಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡು ತಲೆಕಾಲು ಇದಿರುತ್ತಲ್ಲ ಕುಕ್ಕರಾಗ ಹಾಕಿರ್ತೀವಲ್ಲ ಅದರೊಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಖಾರ ಎಲ್ಲ ಹಿಡಿಬೇಕು ಚೆನ್ನಾಗಿ. ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದೆರಡು ಕುದಿ ಕುದಿಸ್ಕೊಳ್ಬೇಕು. ಚೆನ್ನಾಗಿರುತ್ತೆ ಈ ತಲೆಕಾಲು ಸಾಂಬಾರು. ತಲೆಕಾಲು ಸಾಂಬಾರು ಯಾರಿಗಿಷ್ಟ? ಒಂದೆರಡು ಕುದಿ ಕುದ್ದ ನಂತರ ಇಲ್ಲಿ ಕಾಯಿ ಮತ್ತು ಟೊಮೊಟೊನ ಬೇರೆ ರುಬ್ಬಿಟ್ಕೊಂಡಿದ್ದೀವಿ, ಅದನ್ನು ಸಹ ಹಾಕ್ಕೊಂಡು ಇಲ್ಲಿ ಒಂದು ಸಾಂಬಾರು ಎಷ್ಟು ಬೇಕು ನಮಗೆ, ಯಾವ ತಿಕ್ನೆಸ್ಸಿಗೆ ಬೇಕು ಆ ತಿಕ್ನೆಸ್ಗೆ ನೀರು ಸಹ ಹಾಕ್ಕೊಂಡು ರುಚಿ ಅದೇ ಉಪ್ಪು ಖಾರ ಎಲ್ಲ ಸರಿ ಇರುತ್ತಾ ಅಂತೇಳಿ ನೋಡಿಬಿಟ್ಟು ಒಂದು 4ರಿಂದ 5 ವಿಷಲ್ ಕೂಗಿಸ್ಕೊಳ್ಬೇಕು. ನಮ್ಮನೇಲಿ ಜಾಸ್ತಿ ನಾವೇನು ಮಟನ್ ತಗೊಂಡು ಬರೋಲ್ಲ, ನಮ್ಮ ಮನೆಯವರೊಬ್ಬರೇ ತಿನ್ನೋದು, ನಾವು ತಿನ್ನಲ್ಲ, ಹಾಗಾಗಿ ಜಾಸ್ತಿ ಚಿಕನ್ನೇ ತರೋದು. ಇಲ್ಲಿ 4ರಿಂದ 5 ವಿಷಲ್ ಕೂಗಿಸಿದ ನಂತರ ಚೆನ್ನಾಗಿ ಬೆಂದಿರುತ್ತೆ. ಬಿಸಿ ರಾಗಿ ಮುದ್ದೆಗೆ ತಲೆಕಾಲು ಸಾಂಬಾರು ಚೆನ್ನಾಗಿರುತ್ತೆ.
ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಬಾಯ್ ಬಾಯ್.